ಎಸ್ಐಆರ್ ನಡೆಸುವ ಅಧಿಕಾರ ಸಂಪೂರ್ಣ ಅನಿಯಂತ್ರಿತವೇ? ಅದು ನ್ಯಾಯಾಂಗ ಪರಿಷ್ಕರಣೆಗೆ ಹೊರತಾಗಿದ್ದ. ಹೀಗಂತ ಭಾರತೀಯ ಚುನಾವಣಾ ಆಯೋಗವನ್ನ ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡಿದೆ. ಎಸ್ಐಆರ್ ಗಂಭೀರ ಪರಿಣಾಮಗಳನ್ನ ಬೀರಬಹುದು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಯಾವುದೇ ಅಧಿಕಾರ ಸಂಪೂರ್ಣವಾಗಿ ನಿಯಂತ್ರಣ ರಹಿತವಾಗಿರೋಕೆ ಸಾಧ್ಯವಿಲ್ಲ ಅಂತ ನ್ಯಾಯಾಲಯ ಹೇಳಿದೆ. ಚುನಾವಣಾ ಆಯೋಗದ ಬಗ್ಗೆ ಸುಪ್ರೀಂ ಕೋರ್ಟ್ ಬಹಳ ಆಳವಾದ ಟಿಪ್ಪಣಿಗಳನ್ನು ಮಾಡಿದೆ. ಚುನಾವಣಾ ಆಯೋಗ ಈಗಾಗಲೇ ಗಂಭೀರ ಬಿಕ್ಕಟ್ಟನ್ನ ಎದುರಿಸುತ್ತಿರುವ ಸಮಯದಲ್ಲಿ ಮತ್ತು ಪ್ರಶ್ನೆಗಳೆದ್ದಿರುವ ಹೊತ್ತಲ್ಲಿ ನ್ಯಾಯಾಲಯದ ಈ ಟಿಪ್ಪಣಿ ಬಂದಿದೆ. ಸುಪ್ರೀಂ ಕೋರ್ಟ್ ಎಸ್ಐಆರ್ಗೆ ಸಂಬಂಧಪಟ್ಟಂತೆ ಪ್ರಕರಣವನ್ನ ವಿಚಾರಣೆ ನಡೆಸ್ತಾ ಇದ್ದು, ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರು ಚುನಾವಣಾ ಆಯೋಗಕ್ಕೆ ಹೇಳಿದ್ದನ್ನ ಎಚ್ಚರಿಕೆಯಿಂದ ಗಮನಿಸಬೇಕು. ಯಾರ ಅಧಿಕಾರವನ್ನ ಯಾವುದೇ ರೀತಿಯಲ್ಲಿ ನಿಯಂತ್ರಣ ಮಾಡಲಾಗೋದಿಲ್ಲ ಮತ್ತು ದೇಶ ಎಸ್ಐಆರ್ನಿಂದ ಗಂಭೀರ ಪರಿಣಾಮಗಳನ್ನ ಎದುರಿಸಬಹುದು ಅಂತ ಸಿಜೆಐ ಹೇಳಿದ್ದಾರೆ. ಮುಖ್ಯ ನ್ಯಾಯಮೂರ್ತಿ ಸೂರ್ಯಕಾಂತ್ ಮತ್ತು ನ್ಯಾಯಮೂರ್ತಿ ಜೋಯ್ಮಾಲಾ ಬಾಗ್ಚಿ ಅವರನ್ನ ಒಳಗೊಂಡ ಪೀಠ ಬಿಹಾರ ಸೇರಿದಂತೆ ವಿವಿಧ ರಾಜ್ಯಗಳಲ್ಲಿ ಎಸ್ಐಆರ್ ಪ್ರಕ್ರಿಯೆಯನ್ನ ಪ್ರಶ್ನಿಸಿ ಸಲ್ಲಿಸಲಾದ ಅರ್ಜಿಗಳ ವಿಚಾರಣೆ ನಡೆಸ್ತಾ ಇದೆ. ಚುನಾವಣಾ ಆಯೋಗದ ವಕೀಲರು ಕೆಲ ವಾದಗಳನ್ನು ಮಂಡಿಸಿದ್ರು ಮತ್ತದು ಸುಪ್ರೀಂ ಕೋರ್ಟ್ನಲ್ಲಿ ಬಿಸಿ ವಾಗ್ವಾದಕ್ಕೆ ಕಾರಣ ಆಯಿತು. ಮತದಾರರ ಪಟ್ಟಿಯಿಂದ ಯಾರೊಬ್ಬರ ಹೆಸರನ್ನ ಅಳಿಸೋದು ಗಂಭೀರ ಪರಿಣಾಮಗಳನ್ನ ಬೀರತ್ತೆ ಅಂತ ಸಿಜೆಐ ಹೇಳಿದ್ರು. ಅಂತಹ ಪ್ರಕರಣಗಳಲ್ಲಿ ಕಾರ್ಯವಿಧಾನ ನಿಯಮಗಳಿಗೆ ಅನುಸಾರವಾಗಿರಬೇಕು, ನಿಷ್ಪಕ್ಷಪಾತ ಮತ್ತು ನ್ಯಾಯೋಚಿತವಾಗಿ ಇರಬೇಕು ಅಂತ ಹೇಳಿದ್ರು. ಯಾವುದೇ ಅಧಿಕಾರವು ಸಂಪೂರ್ಣವಾಗಿ ಅನಿಯಂತ್ರಿತವಾಗಿರೋಕೆ ಸಾಧ್ಯವಿಲ್ಲ ಅಂತ ನ್ಯಾಯಮೂರ್ತಿ ಬಾಗ್ಚಿ ಹೇಳಿದ್ರು. ಚುನಾವಣಾ ಆಯೋಗ ಕೂಡ ತನ್ನ ಅಧಿಕಾರವನ್ನ ಸಂಯಮವಿಲ್ಲದೆ ಚಲಾಯಿಸೋಕೆ ಸಾಧ್ಯವಿಲ್ಲ. ಇವು ಬಹಳ ಆಳವಾದ ಮತ್ತು ಕಠಿಣವಾದ ಅವಲೋಕನಗಳಾಗಿವೆ. ಚುನಾವಣಾ ಆಯೋಗವನ್ನ ಪ್ರತಿನಿಧಿಸುವ ವಕೀಲ ರಾಕೇಶ್ ದ್ವಿವೇದಿ ಸೆಕ್ಷನ್ ಇನ್ನೂರ ಹದಿಮೂರು ಚುನಾವಣಾ ಆಯೋಗಕ್ಕೆ ಪ್ರತ್ಯೇಕ ಮತ್ತು ಸ್ವತಂತ್ರ ಅಧಿಕಾರವನ್ನ ನೀಡತ್ತೆ ಅಂತ ಹೇಳುವ ಮೂಲಕ ಈ ವಿಷಯಕ್ಕೆ ಪ್ರತಿಕ್ರಿಯಿಸಬೇಕಾಯಿತು. ಇದಕ್ಕೆ ಪ್ರತಿಕ್ರಿಯೆಯಾಗಿ ಮುಖ್ಯ ನ್ಯಾಯಮೂರ್ತಿಗಳು ಸೆಕ್ಷನ್ ಇನ್ನೂರ ಹನ್ನೆರಡರ ಅಡಿಯಲ್ಲಿ ನಿಯಮಗಳನ್ನು ಪಾಲಿಸೋದು ಕಡ್ಡಾಯವಾಗಿದ್ರೆ ಸೆಕ್ಷನ್ ಇನ್ನೂರ ಹದಿಮೂರರ ಅಡಿಯಲ್ಲಿ ಆಯೋಗ ತನ್ನದೇ ಆದ ಕಾರ್ಯವಿಧಾನಗಳಿಂದ ಹೇಗೆ ಹೊರಗಿರಬಹುದು ಅಂತ ಚುನಾವಣಾ ಆಯೋಗವನ್ನ ಕೇಳಿದ್ರು. ಫಾರ್ಮ್ ಆರಕ್ಕೆ ಏಳು ದಾಖಲೆಗಳು ಬೇಕಾಗತ್ತೆ, ಆದರೆ ಎಸ್ಐಆರ್ನಲ್ಲಿ ಹನ್ನೊಂದು ದಾಖಲೆಗಳು ಯಾಕೆ? ಆಯೋಗ ಅನಿಯಂತ್ರಿತವಾಗಿ ದಾಖಲೆಗಳನ್ನ ಸೇರಿಸೋಕೆ ಅಥವಾ ಕಳೆಯಲು ಸಾಧ್ಯನಾ ಅಂತ ನ್ಯಾಯಮೂರ್ತಿ ಬಾಗ್ಚಿ ಚುನಾವಣಾ ಆಯೋಗವನ್ನ ಕೇಳಿದ್ರು. ಚುನಾವಣಾ ಆಯೋಗದ ವಕೀಲರಾದ ವಕೀಲ ದ್ವಿವೇದಿ ಕಾನೂನು ಆಯೋಗಕ್ಕೆ ಕೆಲವು ರಿಯಾಯಿತಿ ನೀಡತ್ತೆ, ಆದ್ರೆ ಅವರು ನಿರಂಕುಶವಾಗಿ ವರ್ತಿಸಲು ಸಾಧ್ಯವಿಲ್ಲ ಅಂತ ಹೇಳಿದ್ರು. ಪ್ರಕ್ರಿಯೆ ನ್ಯಾಯಯುತ ಮತ್ತು ಪಾರದರ್ಶಕವಾಗಿದೆ ಅಂತ ತೋರಿಸಬೇಕಿದೆ ಅಂತ ಹೇಳಿದ್ರು. ಸಿಜೆಐ ಮತದಾನದ ಹಕ್ಕು ಸಂವಿಧಾನಕ್ಕೆ ಸಂಬಂಧಪಟ್ಟಿದೆ, ಯಾವುದೇ ಪ್ರಕ್ರಿಯೆ ಸಂವಿಧಾನಕ್ಕೆ ವಿರುದ್ಧವಾಗಿರೋಕೆ ಸಾಧ್ಯವಿಲ್ಲ ಅಂತ ಹೇಳಿದ್ರು. ನ್ಯಾಯಮೂರ್ತಿ ಬಾಗ್ಚಿ ಚುನಾವಣಾ ಆಯೋಗಕ್ಕೆ ಪದೇ ಪದೇ ಎಚ್ಚರಿಕೆ ನೀಡಿದ್ರು. ಯಾವುದೇ ಅಧಿಕಾರ ಸಂಪೂರ್ಣ ಅನಿಯಂತ್ರಿತವಾಗಿರೋಕೆ ಸಾಧ್ಯವಿಲ್ಲ ಅಂತ ಹೇಳಿದ್ರು. ಚುನಾವಣಾ ಆಯೋಗ ನ್ಯಾಯಾಲಯದಲ್ಲಿ ಏನೇ ಹೇಳಿದ್ರು ಅದು ಈಗ ವರ್ತಿಸ್ತಿರುವ ರೀತಿ ಕಾಳಜಿ ಇಲ್ಲದ ಹಾಗೆ ಕಾಣುತ್ತೆ. ಚುನಾವಣಾ ಆಯೋಗದ ವಕೀಲರು ನ್ಯಾಯಾಲಯದಲ್ಲಿ ಚುನಾವಣಾ ಆಯೋಗ ಸರ್ವಾಧಿಕಾರಿಯಾಗಿ ವರ್ತಿಸೋಕೆ ಸಾಧ್ಯವಿಲ್ಲ ಅಂತ ಹೇಳಿದ್ರು. ಆದರೆ ಕಳೆದ ವರ್ಷದಲ್ಲಿ, ವಿಶೇಷವಾಗಿ ಕಳೆದ ಆರು ತಿಂಗಳಲ್ಲಿ ಚುನಾವಣಾ ಆಯೋಗ ಹೇಗೆ ವರ್ತಿಸಿದೆ ಅನ್ನೋದನ್ನ ನೋಡಬೇಕು. ಇದು ಹಿಂದೆಂದೂ ಕಂಡು ಬಂದಿರಲಿಲ್ಲ. ಚುನಾವಣಾ ಆಯೋಗದ ಅಡಿಯಲ್ಲಿ ಕೆಲಸ ಮಾಡುವ ಬಿಎಲ್ಒಗಳು ಒತ್ತಡದಿಂದಾಗಿ ಪ್ರಾಣ ಕಳೆದುಕೊಳ್ತಿರೋದನ್ನ ನೋಡಬೇಕಾಯ್ತು. ಅಂತಹ ಹಲವಾರು ಪ್ರಕರಣಗಳಿವೆ. ಇದರ ಹೊರತಾಗಿಯೂ ಚುನಾವಣಾ ಆಯೋಗ ನಾಚಿಕೆ ಪಡಲಿಲ್ಲ. ಹೆಸರನ್ನ ಅಳಿಸಲು ಅವರ ಮೇಲೆ ಒತ್ತಡ ಹೇರಲಾಗಿದೆ ಅನ್ನೋ ದೂರುಗಳು ಇವೆ. ಇದೆಲ್ಲವೂ ಚುನಾವಣಾ ಆಯೋಗದ ಮೂಗಿನ ಕೆಳಗೇ ಸಂಭವಿಸಿದೆ ಮತ್ತು ಚುನಾವಣಾ ಆಯೋಗ ಅದರ ಬಗ್ಗೆ ಒಂದು ಮಾತನ್ನೂ ಹೇಳಿಲ್ಲ. ಆಯೋಗದ ವ್ಯವಸ್ಥೆ ಅಡಿಯಲ್ಲಿ ಜನ ತಮ್ಮ ಪ್ರಾಣವನ್ನ ಕಳ್ಕೊಳ್ತಿದ್ದಾರೆ. ಅವರು ಕೆಲಸದ ಹೊರೆಯಿಂದ ಒತ್ತಡಕ್ಕೊಳಗಾಗಿದ್ದಾರೆ. ಆದರೆ ಚುನಾವಣಾ ಆಯೋಗ ಅದರ ಬಗ್ಗೆ ಕಾಳಜಿ ವಹಿಸೋದಿಲ್ಲ. ಇದು ದೇಶದಲ್ಲಿ ಹಿಂದೆಂದೂ ಸಂಭವಿಸಿರಲಿಲ್ಲ. ಮತದಾರರ ಪಟ್ಟಿ ಶುದ್ಧೀಕರಣವನ್ನ ಯಾವಾಗಲೂ ಮಾಡಲಾಗಿದೆ, ಆದರೆ ಇದು ಹಿಂದೆಂದೂ ಸಂಭವಿಸಿಲ್ಲ ಮತ್ತಿದು ಜ್ಞಾನೇಶ್ ಕುಮಾರ್ ಅವರ ಅಧಿಕಾರಾವಧಿಯಲ್ಲಿ ಸಂಭವಿಸಿದೆ. ಬಿಜೆಪಿ ನಾಯಕರು ಉತ್ತರ ಪ್ರದೇಶದಲ್ಲಿ ಮತ ಚಲಾಯಿಸ್ತಾರೆ, ನಂತರ ಬಿಹಾರಕ್ಕೆ ಬರ್ತಾರೆ, ನಂತರ ದೆಹಲಿಯಲ್ಲಿ ಮತ ಚಲಾಯಿಸ್ತಾರೆ. ಚುನಾವಣಾ ಆಯೋಗ ಅದನ್ನ ಲೆಕ್ಕಿಸೋದಿಲ್ಲ. ವಿರೋಧ ಪಕ್ಷಗಳು ನ್ಯಾಯಾಂಗವನ್ನ ಭರವಸೆಯಿಂದ ನೋಡ್ತಿವೆ ಮತ್ತು ನ್ಯಾಯಾಂಗ ಒಂದು ರೀತಿಯಲ್ಲಿ ಚುನಾವಣಾ ಆಯೋಗವನ್ನ ಟೀಕಿಸ್ತಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.